ನಮಸ್ಕಾರ ವೀಕ್ಷಕರೇ, ರಾಜ್ಯ ಎ. ಪಿ. ಎಂ. ಸಿ. ಅಧ್ಯಕ್ಷರು ಹಾಗೂ ತುಮಕೂರು ಎ. ಪಿ. ಎಂ. ಸಿ. ಅಧ್ಯಕ್ಷರಾದ k m umesh gowdru ರವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು.
ಈಗ ಉಮೇಶ್ ಗೌಡ್ರು ಬರೀ ನಮ್ಮ ನಂದಿನಿ ಲೇಔಟಲ್ಲಿ ಮಾತ್ರ ಯುವ ನಾಯಕರಲ್ಲ, ಇಡೀ ನಮ್ಮ ಬೆಂಗಳೂರಲ್ಲೇ ಅವ್ರಿಗೆ ಒಳ್ಳೆಯ ಹೆಸರು ಇರುವಂಥ ವ್ಯಕ್ತಿ. ಜೊತೆಗೆ ಇವತ್ತಿನ ದಿವಸ ನಮ್ಮ ತುಮಕೂರಲ್ಲಿ ಅವ್ರನ್ನ ಗುರುತಿಸಿ ಅವ್ರನ್ನ ಅಲ್ಲಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ APMC ಅವ್ರನ್ನ ಅಧ್ಯಕ್ಷನ ಮಾಡಿದರು. ಯಾಕಂದರೆ ಅವ್ರ ಸೇವೆ, ಜನಸೇವೆ ಅದು ಅಷ್ಟು ಒಳ್ಳೆ ರೀತಿಯಲ್ಲಿ ಜನಕ್ಕೆ ಸ್ಪಂದಿಸ್ತಾರೆ, ಜನ ಸೇವೆ ಮಾಡ್ತಾ ಇದ್ದಾರೆ, ಜನಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದು ಈ ಕಡೆ ಅಪಾರ ಹೆಸರಿಕೊಂಡಿದ್ದಾರೆ. ಅಂಥವ್ರಿಗೆ ಇವತ್ತಿನ ದಿವಸ ಹುಟ್ಟಹಬ್ಬ ಅಂದಿದ ತಕ್ಷಣ ನೋಡಿ, ನೀವೆಲ್ಲ ಈ ಜನಗಳು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಯುವ ಸ್ವಾಮಿ ಅವ್ರ ಜೊತೆ ಇರುವಂಥ ಎಲ್ಲ ಯುವಕರು. ಹಂಗಾಗಿ ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ ಎಲ್ಲ ಕೊಟ್ಟು ಅವ್ರನ್ನ ದೀರ್ಘ ಆಯುಸ್ ಕೊಟ್ಟು ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡಲಿ. ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ದೇವರು ಎಲ್ಲ ರೀತಿಯ ಸಕಲ ಸೌಕರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಮೊದಲನೇದಾಗಿ ಇವತ್ತು ಏನು ಈ ಒಂದು ನನ್ನ ಬರ್ತಡೇನ ಇಷ್ಟೊಂದು ಥರ ಅದ್ಧೂರಿಯಾಗಿ ಮಾಡೋಕ್ಕೆ ನನ್ನ ಆತ್ಮೀಯರು, ನನ್ನ ಅಣ್ಣ ತಮ್ಮದಿರು, ಇಲ್ಲಿ ಒಡ ಹುಟ್ಟಿದ ಅಣ್ಣವರು ಊರಲ್ಲಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀನಿ. ಪಾಪ ಅವರು ಕಾರ್ಯಕ್ರಮ ಮಾಡ್ಕೊಂತಿದ್ದಾರೆ. ಅಲ್ಲಷ್ಟು ಜನ ಅಣ್ಣ ತಮ್ಮದಿರು, ಆತ್ಮೀಯರೆಲ್ಲ ಅಲ್ಲಿದ್ದಾರೆ. ಇವತ್ತು ನಾವು ಯಾವುದೋ ಒಂದು ಊರಲ್ಲಿ ಹುಟ್ಟು ಬೆಳೆದು ಇಲ್ಲಿ ಬಂದು ಇದ್ದೀವಿ ಅಂತಂದರೆ ಇಲ್ಲಿರೋಂಥ ನನ್ನ ಆತ್ಮೀಯರುಗಳು ಆಶೀರ್ವಾದ, ಸಂತೋಷ, ಅವರ ಆಶೀರ್ವಾದ, ಅವ್ರು ಕೊಡೋಂಥ ಪ್ರೀತಿ, ನಿಸ್ವಾರ್ಥಾಪ್ಸಿ ಪ್ರೀತಿ ಇದು. ನಾವು ಯಾವುದೇ ರೀತಿ ಅವ್ರಿಗೆ ಆಮಿಷಗಳಾಗಿ ಇನ್ನೊಂದಾಗಲಿ ಕೊಟ್ಟಂಥ ಪ್ರೀತಿ ಅಲ್ಲ ಇದು. ನಾನು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಇವ್ರು ಕೊಡ್ತಾ ಇರೋಂಥ ಪ್ರೀತಿಗಳಿಗೆ ಆ ಬೆಲೆ ಕಟ್ಟೋಕ್ಕಾಗಲ್ಲ. ಅಂಥ ಪ್ರೀತಿ ಕೊಡ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ BBMP ಮಾಜಿ ಸದಸ್ಯರಾದ ವೇಲಣ್ಣವರು, ನನಗೆ ಆತ್ಮೀಯರು, ಅಣ್ಣನ ಸಮಾನದ ವೇಲಣ್ಣವರು ಸಹ ಅವರ ಆಶೀರ್ವಾದ ಬಹಳ ಮುಖ್ಯವಾಗಿ ಕೊಡ್ತಾರೆ. ಜೊತೆಗೆ ನಮ್ಮ ವಾರ್ಡ್ನ ಅಧ್ಯಕ್ಷರು, KPCC ಅಧ್ಯಕ್ಷರು ಪುಟ್ಟರಾಜಣ್ಣವರು ಅಂತ ಹೇಳ್ಬಿಟ್ಟು ಅವರು ಸಹ ಈ ಕ್ಷೇತ್ರದಲ್ಲಿ ತುಂಬ ಪರಿಚಿತರು. ಅವರು ಸಾಕಷ್ಟು ಇಲ್ಲಿ ಕೆಲಸಗಳು ಮಾಡಿ ಗುರುತಿಸ್ಕೊಂಡು ಅವರಂಥವ್ರ ಬೆಂಬಲ ಕೂಡ ನಮಗೆ ಮನಸ್ಫೂರ್ತಿಯಾಗಿ ಅವ್ರ ಬೆಂಬಲ ಇದೆ ನಮಗೆ. ಜೊತೆಗೆ ಇನ್ನೂ ಸಾಕಷ್ಟು ಜನ ಬಂದಿಲ್ಲ, ಬಂದು ಹೋಗಿರೋರು ಇದ್ದಾರೆ, ಇನ್ನು ಬರೋರಿದ್ದಾರೆ. ಇವರೆಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡೀತಾ ಐತೆ. ನಮ್ದೇನು ಇಲ್ಲ ಇಲ್ಲಿ, ಇಲ್ಲಿ ಯಾರು ಶಾಶ್ವತರಲ್ಲ. ಜೊತೆಗೆ ಏನಪ್ಪ ಅಂತಂದರೆ ನಂದಿನಿ ಬಡಾವಣೆಯಲ್ಲಿ ಸಾಕಷ್ಟು ಜನ ಜಿದ್ದಿನ ರಾಜಕಾರಣ ಮಾಡ್ತಾರೆ. ಜಿದ್ದಿನ ರಾಜಕಾರಣಗಳು ಬಿಟ್ಟು ಪ್ರೀತಿಯಿಂದ ಸೌಹಾರ್ದದಿಂದ ನಡ್ಕೊಬೇಕು. ನಾನು ನನ್ನದನ್ನೆಲ್ಲ ಬಿಟ್ಕೊಂಡು ಹೋದರೆ ಎಲ್ಲ ಪ್ರೀತಿನೂ ಸಿಗ್ತದೆ. ಇಲ್ಲಿ ಯಾರೂ ನಾವು ಕಾಸು ಕೊಟ್ಟು ಕರೆದಿಲ್ಲ, ಇಲ್ಲಿ ಎಲ್ಲ ಅವರೇ ಸ್ವಯಂ ಘೋಷಿತವಾಗಿ ಬಂದು ನಮ್ಮಲ್ಲಿರೋಂಥ ಪ್ರೀತಿಗೆ. ವೇಲಣ್ಣವ್ರನ್ನ ಕಾರ್ಪೊರೇಟರ್ ಮಾಡಬೇಕಾದ್ರೆ ಅವ್ರು ಏನು ಬಂದು ಯಾರು ಆಮಿಷಗಳು ಒಡ್ಡಿರಲಿಲ್ಲ. ಅವರು ಯಶವಂತಪುರದಿಂದ ಬಂದಿಲ್ಲಿ ಕಾರ್ಪೊರೇಟರ್ ಆಗ್ಬೇಕಾದ್ರೆ ಅವರ ಜನಗಳ ಮೇಲೆ ಇಕ್ಕಿರೋಂಥ ಪ್ರೀತಿ ವಿಶ್ವಾಸನೇ ಕಾರಣ. ಇವತ್ತು ಅದೇ ರೀತಿಯೂ ಕೆಲಸಗಳು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಕಷ್ಟ ಅಂದ ತಕ್ಷಣ ಓಡ್ಬರ್ತಾರೆ, ಎಲ್ಲ ರೀತಿಯೂ ಸ್ಪಂದಿಸ್ತಾರೆ. ಪುಟ್ಟರಾಜಣ್ಣವರು ಸಹ ಅಷ್ಟೇ, ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳು ಮಾಡ್ಕೊಂಡು ಇವತ್ತು KPCC ಅಧ್ಯಕ್ಷ ಆಗಿದ್ದಾರೆ. ಇವರೆಲ್ಲ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತೇಳಿ ಈ ಬಂದಿರೋಂಥ ಎಲ್ಲ ನನ್ನ ಆತ್ಮೀಯರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ, ಮಾಧ್ಯಮದವ್ರಿಗೂ ಕೂಡ, ಮಾಧ್ಯಮದವರು ಸಾಕಷ್ಟು ಜನ ಬಂದಿದ್ರ. ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಾನು ಬರ್ತಾ ಇದ್ದ ಟೈಮ್ನಲ್ಲಿ ನಿಮ್ಮ ಕೈಲಾದ ಸಹಾಯ ಮಾಡಿ ನನ್ನ ಬಗ್ಗೆ ಬಿಂಬಿಸೋಂಥ ಕಾರ್ಯಕ್ರಮ ನಡೀತಾ ಐತೆ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸನೂ ಕೂಡ ನನ್ನ ಮೇಲೆ ಇರಲಿ ಅಂತೇಳಿ ಎರಡು ಮಾತು.
ಬರ್ತಾ ಇಲ್ಲ, ಇನ್ನಿಂದ ಹೋಗಿ ಬೇಕಾದ್ರೆ ನೀವು ಫೋಟೋಗ್ರಾಫರು ಹಿಂದೆ ಹೋಗಿ, ಹಿಂದೆ ಹೋಗಿ.